ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ನಮ್ಮ ಬ್ರೇಕ್ಫಾಸ್ಟನ್ನು ಯಾವ ರೀತಿಯಾಗಿ healthy ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಮೊದಲಿಗೆ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಬೀಟ್ರೂಟ್, ಮೂಲಂಗಿ ಮತ್ತು ಕ್ಯಾಬೇಜ್, ಅದ್ರ ಜೊತೆ ಬೇಯಿಸಿ ಸ್ಕ್ವೀಸ್ ಮಾಡ್ಕೊಂಡಿರ್ತಕ್ಕಂತಹ ಸೋಯಾ ಚಂಕ್ಸ್, ಅದರ ಜೊತೆ ಸ್ವಲ್ಪ ಶುಂಠಿ, ಒಂದು 5-6 ಮೆಣಸಿನಕಾಯಿಗಳನ್ನು ಖಾರಕ್ಕೆ ತಕ್ಕಂಗೆ ಹಾಕಿ ಸಣ್ಣದಾದಂಥ ಸ್ಮೂತಾಗಿ ಪೇಸ್ಟನ್ನು, ನೀರನ್ನು ಹಾಕದೆ ಪೇಸ್ಟನ್ನು ಮಾಡ್ಕೊಳ್ಳಿ. ನಂತರ ಮಾಡಿದಂಥ ಪೇಸ್ಟನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಅದ್ರ ಜೊತೆ ನಾವು ತುರಿದಿರ್ತಕ್ಕಂತಹ ಎಲ್ಲ ತರಕಾರಿಗಳು ಮತ್ತು ಸೊಪ್ಪನ್ನು, ಯಾವ ಸೊಪ್ಪು ಸಿಗುತ್ತೋ ಅದನ್ನು ಇಲ್ಲಿ ನಾನು ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೀನಿ. ಹಾಗೆಯೇ ನಾವು ತುರಿದಿಟ್ಕೊಂಡಿರ್ತಕ್ಕಂಥ ಎಲ್ಲ ತರಕಾರಿಗಳನ್ನು ಸಹ ಅದರ ಜೊತೆ ಆ್ಯಡ್ ಮಾಡ್ಕೊಳ್ಳಿ. ನಾವು ಎಷ್ಟು ಹೆಲ್ದಿಯಾಗಿ ಚೂಸ್ ಮಾಡೋಕ್ಕಾಗುತ್ತೋ ಅಷ್ಟು ಹೆಲ್ದಿಯಾಗಿ ಚೂಸ್ ಮಾಡಿ ಈ ರೀತಿ ಫುಡ್ಗಳಲ್ಲಿ ಹಾಕಿ ತಿನ್ನಿಸ್ಬೇಕಾಗುತ್ತೆ. ಮತ್ತು ಇದ್ರ ಜೊತೆ ರವೆ ಸ್ವಲ್ಪ ಒಂದು 5-6 ಸ್ಪೂನಷ್ಟು ರವೆಗಳನ್ನು ಹಾಕ್ಕೊಂಡಿದ್ದೀನಿ. ಮತ್ತು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಅಕ್ಕಿ ಹಿಟ್ಟನ್ನು ಸಹ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಸೊ ಇದ್ರ ಜೊತೆ ನಾವು ಬೇಸನ್ ಕೂಡ, ಅಂದರೆ ಕಡಲೆ ಹಿಟ್ಟನ್ನು ಸಹ ಸೇರಿಸ್ಕೋಬೋದು. ಆದರೆ ಇಲ್ಲಿ ನಾನು ಸೋಯಾ ಚಂಕ್ಸ್ ತಗೊಂಡಿರೋದ್ರಿಂದ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಇದರ ಜೊತೆ ಸ್ವಲ್ಪ ಜೀರಿಗೆ, ಅಜ್ವಾಯಿನ ಮತ್ತು ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಕಲಸಿ ಒಂದು 10 ನಿಮಿಷ ಬಿಡಬೇಕಾಗುತ್ತೆ. ಟೈಮ್ ಇದ್ದರೆ ಬೇಕಂದರೆ ಒಂದು ಅರ್ಧ ಗಂಟೆ ಸಹ ಇದನ್ನು ಬಿಡ್ಬೋದು. ಇದರಲ್ಲಿ ನಾವು ಸೋಯಾ ಚಂಕ್ಸನ್ನು ಯೂಸ್ ಮಾಡಿರೋದ್ರಿಂದ ಅದು ಹೈ ಪ್ರೋಟೀನ್ ಆಗುತ್ತೆ. ನಾವು ಪ್ರೋಟೀನ್ ಸೋರ್ಸ್ಗಳು ಎಲ್ಲೆಲ್ಲಿ
ಸೋರ್ಸ್ಗಳು ಯಾವುದರಿಂದ ಸಿಗುತ್ತೋ ಅದನ್ನು ಪ್ರತಿಯೊಂದು ಫುಡ್ಡಲ್ಲೂ ಯಾವುದ್ರಲ್ಲಿ ಆ್ಯಡ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೋ ಅದರಲ್ಲಿ ಆ್ಯಡ್ ಮಾಡಿಕೊಂಡು ತಿನ್ನೋದ್ರಿಂದ healthy ಲೈಫ್ ಸ್ಟೈಲ್ ಕೂಡ ಆಗುತ್ತೆ ಮತ್ತು ವೆಯ್ಟ್ ಕೂಡ ಗೇನ್ ಆಗೋಲ್ಲ, ವೆಯ್ಟ್ ಲಾಸ್ ಆಗೋದಲ್ಲೂ ಸಹ ಇದು ಹೆಲ್ಪ್ ಮಾಡುತ್ತೆ. ನಂತರ ನಾನು ಇದಕ್ಕೆ ಬೆಂಡೆಕಾಯಿ ಗೊಜ್ಜನ್ನು ಮಾಡಿದ್ದೀನಿ. ಅದಕ್ಕೆ ಬೆಂಡೆಕಾಯನ್ನು ಚೆನ್ನಾಗಿ ಫ್ರೈ ಮಾಡಿಟ್ಕೊಂಡು ನಂತರ ಒಂದು ಪಾತ್ರೆಯಲ್ಲಿ ಕೊಬ್ಬರಿ ಎಣ್ಣೆ ಸ್ವಲ್ಪ ಕಾದ ನಂತರ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆಯನ್ನು ಹಾಕಿ ಕಾದ ನಂತರ ಈರುಳ್ಳಿ, ಒಣಮೆಣಸಿನ ಹಣ್ಣು ಮತ್ತು ಅದಕ್ಕೆ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗೋಕ್ಕೆ ಒಂದು 5 ನಿಮಿಷನಾದರೂ ಬಿಡಬೇಕು. ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರ್ತಕ್ಕಂಥ
ಟೊಮೊಟೊವನ್ನು ಸಹ ಹಾಕ್ಕೋಬೇಕು. ಯಾವುದೇ ಒಂದು ತರಕಾರಿಯನ್ನು ಆ್ಯಡ್ ಮಾಡಿದಾಗ ಅದನ್ನು ಬೇಯೋದಕ್ಕೆ, ಅದರದ್ದೇ ಆದಂಥ ಒಂದು ಟೇಸ್ಟನ್ನು ಬಿಡೋದಕ್ಕೆ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗುತ್ತೆ. ನಂತರ ಅದು ಚೆನ್ನಾಗಿ ಎಲ್ಲ ಬೆಂದಾದ ನಂತರ ಅದಕ್ಕೆ ನಾವು ಹುರಿದಿಟ್ಕೊಂಡಿರ್ತಕ್ಕಂತಹ ಬೆಂಡೆಕಾಯಿಯನ್ನು ಸಹ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಬೆಂಡೆಕಾಯಿಯಲ್ಲಿ ಲೋಳೆ ಅಂಶ ಇರೋದ್ರಿಂದ ಅದನ್ನು ಬೆಳಗ್ಗೆ ಎದ್ದ ನಂತರ ಖಾಲಿ ಹೊಟ್ಟೆಯಲ್ಲಿ, ಯಾರಿಗಾದರೂ ಕಾನ್ಸ್ಟಿಪೇಷನ್ ಸಮಸ್ಯೆ ಇದ್ದರೆ ಅದನ್ನು ಖಾಲಿ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ ಅದರಲ್ಲಿರ್ತಕ್ಕಂತಹ ಲೋಳೆ ಅಂಶದಿಂದ ಯಾರಿಗೆ ತೊಂದರೆ ಇರುತ್ತೋ ಅವರಿಗೆ ಸರಿಯಾಗಿ ಮಲ ವಿಸರ್ಜನೆ ಮಾಡೋದಕ್ಕೂ ಸಹ ಇದು ಸಹಾಯ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಟ್ರೈ ಮಾಡಿ ನೋಡಿ. ಹಾಗೆಯೇ ಈ ರೀತಿಯಾಗಿ ಒಂದೊಂದು ತರಕಾರಿಗಳನ್ನು ಒಂದೊಂದು ರೀತಿಯಾಗಿ ಯಾವ ರೀತಿಯಾಗಿ ದಿನ ನಮ್ಮ ಅಡುಗೆಯಲ್ಲಿ ಬಳಸ್ಕೊಳ್ಳೋದ್ರಿಂದ ನಾವು ಸಪ್ರೇಟಾಗಿ ವೆಯ್ಟ್ ಲಾಸ್ ಅಂತ ಏನೂ ಕಷ್ಟಪಡೋ ಹಾಗಿಲ್ಲ. ಜೊತೆಯಲ್ಲೇ ಮನೆಯವ್ರ ಜೊತೆಯಲ್ಲೇ ನಾವು ಸಹ ತಿಂದ್ಕೊಂಡು ವೆಯ್ಟ್ ಲಾಸನ್ನು ಮಾಡ್ಬೋದು. ಮತ್ತು ಎಲ್ಲರೂ ಸಹ ಹೆಲ್ದಿಯಾಗಿರ್ತಾರೆ. ಎಲ್ಲರಿಗೂ ಸಹ ಹೆಲ್ದಿಯಾದಂಥ ಒಂದು ಅಭ್ಯಾಸ ರೂಢಿಯಾಗುತ್ತೆ. ಅವರಿಗೆ ಸಪ್ರೇಟ್ ಮಾಡಿ ಕೊಡೋದು, ನಮಗೆ ಸಪ್ರೇಟ್ ಮಾಡೋದು ಬೇಡ. ಸೊ ಎಲ್ಲರ ಹೆಲ್ತ್ ಕೂಡ ಇಂಪಾರ್ಟೆಂಟ್ ಆಗಿರೋದ್ರಿಂದ ಎಲ್ಲರಿಗೂ ಸಹ ಹೆಲ್ದಿಯಾಗಿಯೇ ಅಭ್ಯಾಸವನ್ನು ಮಾಡೋದ್ರಿಂದ ಎಲ್ಲರೂ ಸಹ ಅದೇ ಅಭ್ಯಾಸವನ್ನು ಮಾಡ್ತಾರೆ. ನಾವು ಯಾವ ರೀತಿ ಅಭ್ಯಾಸವನ್ನು ಮಾಡ್ಕೊಳ್ತೀವಿ ಅದೇ ರೀತಿಯಾಗಿ ನಮ್ಮ ದಿನನಿತ್ಯದ ಅಭ್ಯಾಸ ಆಗುತ್ತೆ. ವೆಯ್ಟ್ ಲಾಸ್ ಅನ್ನೋದು 1-2 ದಿನದ ಜರ್ನಿ ಆಗಬಾರ್ದು, ಅದು ಲೈಫ್ ಲಾಂಗ್ ಇರಬೇಕು. ಸೊ ಲೈಫ್ ಲಾಂಗ್ ಇರಬೇಕಂದ್ರೆ ನಾವೇನು ಫುಡ್ಡನ್ನು ದಿನನಿತ್ಯ ತಿಂತೀವೋ ಅದೇ ಫುಡ್ಡನ್ನು ನಾವೇನು ಮಾಡಬೇಕು, ಹೆಲ್ದಿಯಾಗಿ ಮಾಡ್ಕೋಬೇಕು. ಹೆಚ್ಚು ಹೆಚ್ಚು ತರಕಾರಿಗಳನ್ನು ಯೂಸ್ ಮಾಡೋದ್ರಿಂದ, ಹಾಗೆ ಜೊತೆಗೆ ಹೆಚ್ಚು ಹೆಚ್ಚು ಹಣ್ಣುಗಳನ್ನು ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯಾದಂತಹ ವೆಯ್ಟ್ ಗೇನ್ ಕೂಡ ಆಗಲ್ಲ. ಹಾಗೆಯೇ ನಾವು ಸಪ್ರೇಟಾಗಿ ಮಾಡಿಕೊಂಡು ತಿನ್ನಬೇಕು ಅಂತ ಅನ್ನೋ ಒಂದು ಪ್ರಮೇಯ ಕೂಡ ಇರಲ್ಲ. ನಂತರ ಇದು ಚೆನ್ನಾಗಿ ಬೇಯಬೇಕು. ಇದು ಬೆಂದಾದ ನಂತರ ಇದಕ್ಕೆ ನಾವು ಮಸಾಲೆಯನ್ನು ರುಬ್ಬಿ ಹಾಕಬೇಕಾಗುತ್ತೆ. ಕೆಲವೊಬ್ಬರು ಇದಕ್ಕೆ ಬೇಳೆಯನ್ನು ಸಹ ಬೇಯಿಸಿ ಹಾಕ್ತಾರೆ, ಆದರೆ ನಮಗೆ ಆ ಟೇಸ್ಟು ಇಷ್ಟ ಆಗದೆ ಇರೋದ್ರಿಂದ ನಾವಿಷ್ಟೇ ತರಕಾರಿಗಳನ್ನೇ ಹಾಕಿ ನಾವು ಫ್ರೈಯನ್ನು ಮಾಡಿ ಅದಕ್ಕೆ ಮಸಾಲೆಯನ್ನು ಹಾಕ್ತೀವಿ. ನಂತರ ಇದಕ್ಕೆ ಮಸಾಲೆಗೋಸ್ಕರ ನಾವು ಮೊದಲಿಗೆ ಕಾಯಿ ತುರಿಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಕಡಲೆ ಪಪ್ಪನ್ನು ಸೇರಿಸ್ಕೊಳ್ತೀವಿ. ಅದಾದ ನಂತರ ಅದಕ್ಕೆ ಸ್ವಲ್ಪ ಸಾಂಬಾರು ಪೌಡರನ್ನು ಹಾಕ್ಕೊಳ್ತೀವಿ. ಅದಾದ ನಂತರ ಸ್ವಲ್ಪ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿಯನ್ನು ಹಾಕ್ಕೊಂಡು ಇದನ್ನು ನೀರು ಹಾಕಿ ಚೆನ್ನಾಗಿ ರುಬ್ಬಿ ಪೇಸ್ಟನ್ನು ಮಾಡಿಕೊಂಡು ನುಣ್ಣಗೆ ರುಬ್ಕೋಬೇಕು. ಅದನ್ನು ಬೇಯ್ತಾ ಇರೋಂತಹ ತರಕಾರಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಿಂಗನ್ನು ಹಾಕಿ ಇದರ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಕುದಿಸ್ಬೇಕು. ನಂತರ ಕಲಿಸ್ಕೊಂಡಿರ್ತಕ್ಕಂತಹ ಹಿಟ್ಟು ಕೂಡ ಈಗ ರೆಡಿಯಾಗಿದೆ. ಇದನ್ನು ನಾವು ತವಾ ಮೇಲೆ ಹಾಕಿ ರೊಟ್ಟಿಯನ್ನು ಮಾಡ್ಕೋಬೇಕಾಗುತ್ತೆ. ಕೆಲವೊಬ್ಬರು ಗಟ್ಟಿಯಾಗಿ ಮಾಡಿಕೊಂಡು ಬಟ್ಟೆ ಮೇಲೆ ರೊಟ್ಟಿಯನ್ನು ಮಾಡ್ತಾರೆ. ನಾವು ಈ ರೀತಿ ಡೈರೆಕ್ಟಾಗಿಯೇ ತವಾ ಮೇಲೇ ರೊಟ್ಟಿಯನ್ನು ಮಾಡ್ಕೊಳ್ತೀವಿ. ಸೊ ಇದಾದ ಮೇಲೆ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಪ್ಲೇಟಿಂಗನ್ನು ಮಾಡಿದ್ರೆ ಆಯಿತು. ನಾವು ಚೆನ್ನಾಗಿ ಬೆಂದಿರ್ತಕ್ಕಂಥ ರೊಟ್ಟಿ, ಕ್ಯಾರೆಟು ಜೊತೆಗೆ 2 ಅಂಜೂರ ಮತ್ತು ಮಾಡಿದಂಥ ಗೊಜ್ಜನ್ನು ಹಾಕಿ ಮಕ್ಕಳಿಗೆ ಮನೆಯವ್ರಿಗೆಲ್ಲ ಕೊಡೋದ್ರಿಂದ ಅವರು ಸಹ healthy ಆಗ್ತಾರೆ. ಸೊ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. Thank you.